हाय ऑल ई वीडियोದಲ್ಲಿ ಕ್ಲಾವ್ಮ್ 625 ಟ್ಯಾಬ್ಲೆಟ್ ನ ಬಗ್ಗೆ ಇನ್ಫರ್ಮೇಷನ್ ಕೊಡ್ತಾ ಇದೀನಿ ಈ ಟ್ಯಾಬ್ಲೆಟ್ ನ ಏಕ ಯೂಸ್ ಮಾಡ್ತಾರಂದ್ರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಗೆ ಬಳಸುತ್ತಾರೆ ಲಂಗ್ ಇನ್ಫೆಕ್ಷನ್ ಇಯರ್ ಇನ್ಫೆಕ್ಷನ್ ಯುರಿನರಿ ಟ್ರ್ಯಾಕ್ಟ್ ಸ್ಕಿನ್ ಇನ್ಫೆಕ್ಷನ್ ಥ್ರಾಟ್ ಟೀತ್ ಜಾಯಿಂಟ್ಸ್ ಮತ್ತು ಬೋನ್ ಇನ್ಫೆಕ್ಷನ್ಗೆ ಈ ಟ್ಯಾಬ್ಲೆಟ್ನ ಬಳಸುತ್ತಾರೆ ಈ ಟ್ಯಾಬ್ಲೆಟ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ಡೈಲಿ ಟೂ ಟ್ಯಾಬ್ಲೆಟ್ಸ್ ಮಾರ್ನಿಂಗ್ ಮತ್ತು ನೈಟ್ ಊಟ ಆದ ನಂತರ ತೆಗೆದುಕೊಳ್ಳಬೇಕು ಅಥವಾ ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಈ ಟ್ಯಾಬ್ಲೆಟ್ನ ತೆಗೆದುಕೊಳ್ಳಿ ಈ ಟ್ಯಾಬ್ಲೆಟ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಇದರಲ್ಲಿ ಅಮೋಕ್ಸಿಸಿಲಿನ್ ಮತ್ತು ಕ್ಯಾಲ್ವಿಯೋನಿಕ್ ಅಸಿಡ್ ಎಂಬ ಮೆಡಿಸಿನ್ಸ್ ಇವೆ ಅಮೋಕ್ಸಿಸಿಲಿನ್ ಇದು ಒಂದು ಆ್ಯಂಟಿಬಯೋಟಿಕ್ ಮೆಡಿಸಿನ್ ಇದು ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ ಕ್ಯಾಲ್ವಿಯೊಲಾನಿಕ್ ಅಸಿಡ್ ಇದು ಒಂದು ಬೀಟರ್ ಅಕ್ಟಮೈಸ್ ಇನ್ಹಿಬಿಟರ್ ಆಗಿದೆ ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನ ತಡೆಗಟ್ಟಲು ಸಹಾಯ ಮಾಡುತ್ತದೆ ಈ ಟ್ಯಾಬ್ಲೆಟ್ನ ಸೈಡ್ ಎಫೆಕ್ಟ್ಸ್ ಸ್ಕಿನ್ ರ್ಯಾಶ್ ವಾಮೆಟಿಂಗ್ ನಾಜಿಯಾ ಫಂಗಲ್ ಇನ್ಫೆಕ್ಷನ್ ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ ಈ ಟ್ಯಾಬ್ಲೆಟ್ ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸ್ಅಫಿಯರ್ ಆಗುತ್ತದೆ ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ರೆ ಕೂಡಲೇ ಡಾಕ್ಟರ್ಸ್ ನ ಕನ್ಸಲ್ಟ್ ಮಾಡಿ ಈ ಟ್ಯಾಬ್ಲೆಟ್ ನ ಸೇಫ್ಟಿ ಅಡ್ವೈಸ್ ಈ ಟ್ಯಾಬ್ಲೆಟ್ ನಲ್ಲಿರುವಂತಹ ಮೆಡಿಸಿನ್ಸ್ ದಿಂದ ನಿಮಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ರೆ ಈ ಟ್ಯಾಬ್ಲೆಟ್ನ ಯೂಸ್ ಮಾಡಬಾರದು ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡುವ ಮೊದಲು ಡಾಕ್ಟರ್ಸ್ ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿ ಈ ಟ್ಯಾಬ್ಲೆಟ್ನ ತೆಗೆದುಕೊಳ್ಳುವಂತಹವರು ಆಲ್ಕೋಹಾಲ್ ಸ್ಮೋಕ್ ಡ್ರೈವಿಂಗ್ ನ ಅವಾಯ್ಡ್ ಮಾಡಿ ಈ ಟ್ಯಾಬ್ಲೆಟ್ ನ ತೆಗೆದುಕೊಂಡ ಸಮಯದಲ್ಲಿ ಟ್ಯಾಬ್ಲೆಟ್ ನ ತೆಗೆದುಕೊಳ್ಳಬಾರದು ಈ ಟ್ಯಾಬ್ಲೆಟ್ ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ ನೀವೇ ಸೆಲ್ಫ್ ಮೆಡಿಕೇಶನ್ ಆಗಿ ಯೂಸ್ ಮಾಡಬಾರದು ಮತ್ತು ಲಾಂಗ್ ಟರ್ಮ್ ಆಗಿ ಯೂಸ್ ಮಾಡಬೇಡಿ ಈ ಟ್ಯಾಬ್ಲೆಟ್ ಪ್ರೆಗ್ನೆನ್ಸಿ ಮತ್ತು ಬ್ರೇಸ್ಟ್ ಫೀಡಿಂಗ್ ವುಮೆನ್ಸ್ಗೆ ಸೇಫ್ ಆಗಿರುವುದರಿಂದ ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ ಮತ್ತು ಯಾವುದೇ ಮೆಡಿಸಿನ್ ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಥ್ಯಾಂಕ್ ಯು